ಶೂಟ್ ಮಾಡಿದ್ದೇನಿತ್ತು ಅದು ನನಗೆ ಸ್ಪೆಷಲ್ ಅಂತ ಹೇಳಿ ಕರೆಕ್ಟಾಗಿ ಶೂಟ್ ಮಾಡಿದ್ದೀವಿ. ಇದರಲ್ಲಿ ಒಂದು ದೈವತ್ವ ಇದೆ, ಒಂದು ಎಮೋಷನ್ ಇದೆ, ಒಂದು ಸಸ್ಪೆನ್ಸ್ ಇದೆ, ಒಂದೇನೋ ಒಂದು ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಎಲ್ಲವೂ ಇರುವಂಥ 1 ಅವರ್ ಎಪಿಸೋಡ್. 1 ಅವರಲ್ಲಿ ಇಷ್ಟನ್ನು ತೋರಿಸಿದ್ದೀವಿ. ಜೊತೆಗೆ ಅವರ ಆಶೀರ್ವಾದನೂ ಇದೆ. ಸೊ ಹಾಗಾಗಿ ಇದನ್ನು ನೀವೆಲ್ಲರೂ ತಪ್ಪದೆ ನೀವು ಅಫ್ಕೋರ್ಸ್ ಮಂಡೇಯಿಂದ ಫ್ರೈಡೆ ತನಕ ನಮ್ಮ ರಾಮಾಚಾರಿ ಟೆಲಿಕಾಸ್ಟ್.
ಲೈವ್ ಬಂದು ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ರಾಮಾಚಾರಿ. ಯಾಕೆಂದ್ರೆ ಇದೇ ಭಾನುವಾರ ಒಂದು ಮಹಾ ಸಂಚಿಕೆ ಬರ್ತದೆ 6:30ಕ್ಕೆ. ಒಂದು ಗುರು ಪೂರ್ಣಿಮೆ ಒಂದು ರೀತಿಯಲ್ಲಿ ರಾಮಾಚಾರಿಯ ಒಂದು ಟ್ವಿಸ್ಟ್ ಗಳಾಗಿರ್ಬೋದು ಎಲ್ಲವನ್ನೂ ಕೂಡ ನೀವು ಧಾರಾವಾಹಿಯಲ್ಲಿ ವೀಕ್ಷಣೆ ಮಾಡಬಹುದು. ಅದೇ ಒಂದು ವಿಚಾರ ಬಗ್ಗೆ ಶೂಟಿಂಗ್ ತುಂಬಾನೇ ಚೆನ್ನಾಗಿ ನಡೀತಿದೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ ಡೈಲಿ ಎಪಿಸೋಡ್ ಗಳು ಕೂಡ ನೋಡಿ, ಅದು ಕೂಡ ಚೆನ್ನಾಗಿ ಬರ್ತಿದೆ. ಇನ್ನ ಸೊ ಭಾನುವಾರದ ಒಂದು ಎಪಿಸೋಡ್ ಇದೆಯಲ್ಲ ತುಂಬಾನೇ ಚೆನ್ನಾಗಿರುತ್ತೆ, 1 ಗಂಟೆ ಮಹಾ ಸಂಚಿಕೆ ಆಗಿರುತ್ತೆ, ಮಿಸ್ ಮಾಡದೆ ನೋಡಿ ಅನ್ನುವಂತ ಗುಡ್ ನ್ಯೂಸ್ ಅನ್ನ ಇದೀಗ ರಾಮಾಚಾರಿ ಕೊಟ್ಟಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗುತ್ತೆ. ಸೊ ಬಹಳಷ್ಟು ಜನ ಕೂಡ ವೇಟ್ ಮಾಡ್ತಾ ಇರ್ತಾರೆ ರಾಮಾಚಾರಿನ ಲೈವ್ ಆಗಿ ನೋಡ್ಬೇಕು ಅಂತ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿದ್ದಾರೆ ರಾಮಾಚಾರಿ ಅಂತ. ಸೊ ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ ರಾಮಾಚಾರಿ ಅವರು. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವಂತ ಎಲ್ಲ ಗುಣಗಳು ಕೂಡ ರಾಮಾಚಾರಿಗೆ ಇದೆ. ಅಷ್ಟು ಚೆನ್ನಾಗಿ ಸೂಪರ್ ಆಗಿ ನಡೆಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ರಾಮಾಚಾರಿ ಅಂದ್ರೆ ಇಷ್ಟ, ಅವರ ನಟನೆ ಅಂದ್ರೆ ಇಷ್ಟ. ಈಗಾಗಲೇ ತುಂಬಾ ವರ್ಷಗಳಿಂದ ಅಭಿಮಾನಿಗಳು ಇವರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಸುಮಾರು ಒಂದು 3 ವರ್ಷ ಆಗಿರ್ಬೋದು ಧಾರಾವಾಹಿ ಸ್ಟಾರ್ಟ್ ಆಗಿ, ಅವತ್ತಿಂದ ಕೂಡ ಇವತ್ತಿನವರೆಗೂ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬ್ರೇಕ್ ಅನ್ನ ತಗೊಂಡೇ ಇಲ್ಲ ನೋಡಿ. ಸುಮಾರು ಜನ ಬಿಟ್ಟೋಗ್ಬಿಡ್ತಾರೆ, ಆದ್ರೆ ರಾಮಾಚಾರಿ ಮತ್ತೆ ಚಾರು ಬಿಟ್ಟೋಗಿಲ್ಲ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಒಳ್ಳೆ ಅವಕಾಶಗಳು ಅಂತ ಹೇಳ್ಬೋದು. ಈ ಒಂದು ಧಾರಾವಾಹಿಯ ಮೂಲಕ ಬೇರೆ ಬೇರೆ ಪಾತ್ರಗಳಾಗಿರ್ಬೋದು, ಬೇರೆ ಬೇರೆ ಜಾಹೀರಾತುಗಳು ಎಲ್ಲವೂ ಕೂಡ ಸಿಗ್ತದೆ. ಒಟ್ಟಿನಲ್ಲಿ ನೀವು ಕೂಡ ಅವರಿಗೆ ಶುಭಾಶಯಗಳನ್ನು ತಿಳಿಸಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಇವರು ಫೇವರೇಟ್ ನಟನ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ.